Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಏಳು, ಕೆಲಸಕ್ಕೆ ಕೈ ಹಾಕು, ಯೆಹೋವನು ನಿನ್ನ ಸಂಗಡ ಇರಲಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಾವು ಇವತ್ತೇನ್ ಮಾಡಬೇಕು? ಕೆಲಸಕ್ಕೆ ನಾವೇನ್ ಮಾಡಬೇಕು? ಕೈ ಹಾಕಬೇಕು. ಇವತ್ತು ಅನೇಕ ಕೆಲಸದ ವಿಷಯಗಳಲ್ಲಿ ನಾವೇನ್ ಮಾಡ್ತಾ ಇರ್ತೇವೆ? ಭಯವನ್ನ ಪಡ್ತಾ ಇರ್ತೇವೆ. ಮದುವೆ ವಿಷಯದಲ್ಲಿ ನಾವು ಇವತ್ತು ಭಯವನ್ನ ಪಡ್ತಾ ಇರ್ತೇವೆ. ಮನೆ ಕಟ್ಟುವಂತಹ ವಿಷಯದಲ್ಲಿ ನಾವೇನ್ ಮಾಡ್ತಾ ಇರ್ತೇವೆ? ಭಯವನ್ನ ಪಡ್ತಾ ಇರ್ತೇವೆ. ಸೇವೆ ಕಾರ್ಯದಲ್ಲಿ ನಾವು ಇವತ್ತು ಭಯವನ್ನ ಪಡ್ತಾ ಇರ್ತೇವೆ. ಆದ್ರೆ ದೇವರು ಸಂಗಡಿಗನಾಗಿ ಇರುವುದನ್ನ ನಾವೇನ್ ಮಾಡ್ತೇವೆ? ಮರೆತು ಬಿಡ್ತೇವೆ. ನಾವೇನ್ ಮಾಡ್ಬೇಕು? ದೇವ್ರೇ, ನನ್ನ ಮನೆಯನ್ನ ಕಟ್ಲಿಕ್ಕೆ ಹೋಗ್ತಾ ಇದ್ದೇನೆ ಸ್ವಾಮಿ. ದೇವ್ರೇ, ನನ್ನ ಸೇವೆಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಸ್ವಾಮಿ. ದೇವ್ರೇ, ನನ್ನ ಜೀವಿತದಲ್ಲಿ ದೇವ್ರೇ, ನನ್ನ ಮಕ್ಕಳ ಮದುವೆಯನ್ನ ಮಾಡ್ಲಿಕ್ಕೆ ನಾನು ಹೋಗ್ತಾ ಇದ್ದೇನೆ ಸ್ವಾಮಿ. ದೇವ್ರೇ, ನೀ ನನ್ನ ಸಂಗಡಿಗನಾಗಿರು ಎಂದು ಹೇಳುವಾಗ ಕರ್ತನು ನಮ್ಮ ಸಂಗಡಿಗನಾಗಿಯೇ ಇದ್ದು ನಮ್ಮ ಕೆಲಸಗಳನ್ನ ದೇವರು ಸಫಲಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ನೀವು ಯಾವ ಕೆಲಸದಲ್ಲಿ ನೀವು ಭಯವನ್ನ ಪಡ್ತಾ ಇದ್ದೀರಾ? ಯಾವ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಹೋಗಕ್ಕಾಗದೆ ನೀವು ಸೋತು ಹೋಗಿ ಕುಳಿತುಕೊಂಡಿದ್ದೀರಾ? ಆ ಎಲ್ಲಾ ಕಾರ್ಯಗಳನ್ನ ಕರ್ತನಿಗೆ ಒಪ್ಪಿಸಿಕೊಡಬೇಕು. ಕರ್ತನೆ, ನೀ ನನ್ನ ಸಂಗಡಿಗನಾಗಿಯೇ ಇದ್ದು ದೇವರೇ, ಈ ಕೆಲಸದಲ್ಲಿ ನನಗೆ ಜಯವನ್ನ ಕೊಡು ಸ್ವಾಮಿ. ದೇವರೇ, ನನಗೆ ಭಯವಂತಹ ಕಾರ್ಯ ನನಗೆ ಹೋರಾಡಿಕೊಂಡಿದೆ ಸ್ವಾಮಿ. ಎಲ್ಲಿ ಈ ಒಂದು ಕೆಲಸದಲ್ಲಿ ನಾನು ಸೋಲನ್ನ ಕಾಣ್ತೇನೋ, ಎಲ್ಲಿ ನನ್ನ ವ್ಯಾಪಾರದಲ್ಲಿ ನಾನು ಒಂದು ಸೋಲನ್ನ ಕಾಣ್ತೇನೋ, ಎಲ್ಲಿ ನನ್ನ ಎಜುಕೇಶನ್ ಅಲ್ಲಿ ನನ್ನ ಸೋಲನ್ನ ಕಾಣ್ತೇನೋ ಎಂದು ನಾನು ಭಯ ಪಡುವವನಾಗಿದ್ದೇನೆ. ಕರ್ತನೆ, ನೀ ನನ್ನ ಸಂಗಡಿಗನಾಗಿಯೇ ಇದ್ದು ನಾನು ಮಾಡುವಂತಹ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ನನಗೊಂದು ಜಯವನ್ನ ಕೊಡು ಸ್ವಾಮಿ ಎಂದು ಹೇಳುವಾಗ ಕರ್ತನ ಹಸ್ತವು ನಮ್ಮನ್ನ ಬಲಪಡಿಸಿ ನಾವು ಕೈ ಹಾಕುವಂತಹ ಎಲ್ಲಾ ಕೆಲಸಗಳನ್ನ ಅದು ಏನ್ ಮಾಡುವಂತದ್ದಾಗಿದೆ? ಸಫಲಪಡಿಸುವಂತದ್ದಾಗಿದೆ. ದೇವರ ಪ್ರಸನ್ನತೆ ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡುವಂತದ್ದಾಗಿದೆ. ದೇವರ ಅಭಿಷೇಕ ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡುವಂತದ್ದಾಗಿದೆ. ಹೇಗೆ ದಾವೀದನ ಜೀವಿತದಲ್ಲಿ ಕರ್ತನ ಹಸ್ತ ಬಲಪಡಿಸಿಕೊಂಡು ಬರ್ತಾನೆ ಇತ್ತು, ಅದೇ ರೀತಿಯಾಗಿ ನಾವು ಹೋಗುವಂತಹ ಎಲ್ಲಾ ಮಾರ್ಗದಲ್ಲಿಯೂ, ನಾವು ಕೆಲಸ ಮಾಡುವಂತಹ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ಕರ್ತನ ಹಸ್ತವು ನಮ್ಮನ್ನ ಬಲಪಡಿಸುವಂತದ್ದಾಗಿದೆ. ದೇವರು ನಮ್ಮ ಸಂಗಡಿಗನಾಗಿಯೇ ಇದ್ದು, ಕರ್ತನು ನಮ್ಮ ಜೊತೆಗಾರನಾಗಿಯೇ ಇದ್ದು ನಮ್ಮ ಕೆಲಸಗಳನ್ನ ಸಫಲಪಡಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸ್ರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ ಅವರ ಸಂಗಡಿಗನಾಗಿಯೇ ನೀನಿದ್ದು ಅವ್ರ ಕೈಟ್ ಮಾಡುವ ಎಲ್ಲಾ ಕೆಲಸಗಳನ್ನು ನೀನು ಆಶೀರ್ವಾದಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.